ನೋಡ್ತಾ ಇದ್ದೀವಿ, ವೈಸ್ ಚಾನ್ಸಲರ್ಗಳು ಇವೆಲ್ಲದರ ಸ್ಥಾನಗಳ ಅಪಾಯಿಂಟ್ಮೆಂಟ್ಗಳಲ್ಲಿ ಗವರ್ನರ್ ಅವರು ಚಾನ್ಸಲರ್ ಸ್ಥಾನದಲ್ಲಿ ಕೂತಿದ್ರಿಂದ, ಅವರ ಕಾರ್ಯಗಳ ಒತ್ತಡ ಇರೋದ್ರಿಂದ ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ಸಾಕಷ್ಟು ವಿಳಂಬ ಆಗ್ತಾ ಇದೆ. ಆದ್ರಿಂದ ಈ ಒಂದು ಪ್ರಕ್ರಿಯೆಯನ್ನ ಸರಳೀಕರಣಗೊಳಿಸೋದಕ್ಕೋಸ್ಕರ ಸರ್ಕಾರ ಅಲ್ಲಿ ಹೋಗಂತ ವಿದ್ಯಾರ್ಥಿಗಳಿಗೆ ಅಲ್ಲಿ ವಿದ್ಯಾಭ್ಯಾಸದ ಗುಣಮಟ್ಟವನ್ನ ಸೂಕ್ತವಾಗಿ ವಿದ್ಯಾರ್ಥಿಗಳಿಗೆ ಒದಗಿಸ್ಕೊಡ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಆ ವಿಶ್ವವಿದ್ಯಾಲಯಗಳ ಚಾನ್ಸಲರ್ ಆಗಿ ನೇಮಕಾತಿ ಮಾಡೋಕ್ಕೋಸ್ಕರ ಈ ಬಿಲ್ನ ತಂದಿರತಕ್ಕಂಥದ್ದು. ಸಭಾಧ್ಯಕ್ಷರೇ, ಬಹುಶಃ ಇದರಲ್ಲಿ ನನ್ನ ಮಾಹಿತಿಯ ಕೊರತೆ ಇದ್ರೆ ನಮ್ಮ ಮಾನ್ಯ ಸದಸ್ಯರುಗಳು ನನಗೆ ಮಾರ್ಗದರ್ಶನ ಹೇಳ್ಬೋದು. ಆದ್ರೆ ಬಹುಶಃ ನಾನ್ ತಿಳಿದಂಗೆ ಗುಜರಾತಿನ ರಾಜ್ಯದಲ್ಲಿ ಈಗಾಗ್ಲೇನೆ ಬರೀ ಒಂದೆರಡು ವಿಶ್ವವಿದ್ಯಾಲಯಗಳಲ್ಲ, ಎಲ್ಲಾ ವಿಶ್ವವಿದ್ಯಾಲಯಗಳು ಕೂಡ ಉನ್ನತ ಶಿಕ್ಷಣ ಇಲಾಖೆ ಅಡಿಯಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು ಕೂಡ ಅಲ್ಲಿ ಮುಖ್ಯಮಂತ್ರಿಗಳನ್ನೇ ಅಲ್ಲಿ ಚಾನ್ಸಲರ್ ಆಗಿ ಮಾಡಿರ್ತಕ್ಕಂಥದ್ದು. ಸನ್ಮಾನ್ಯ ಸಭಾಪತಿಗಳಿವತ್ತು ರಾಜ್ಯದ ಜನರ ನಾಡಿ ಮಿಡಿತ ಸರ್ಕಾರ ಮುಖ್ಯಮಂತ್ರಿಗಳು ಬಿಟ್ಟರೆ ಬೇರೆ ಯಾರಿಗೂ ಕೂಡ ಅದು ಹತ್ತಿರದಿಂದ ಗೊತ್ತಿರೋದಿಲ್ಲ. ಆದ್ರಿಂದ ರಾಜ್ಯ ಯಾವ ಮಾರ್ಗದಲ್ಲಿ ಹೋಗ್ಬೇಕು, ಯಾವ ಮಾರ್ಗದಲ್ಲಿ ಇವತ್ತು ನಮ್ಮ ಕುಲಪತಿಗಳಾಗಬೇಕು, ವೈಸ್ ಚಾನ್ಸಲರ್ ಯಾವ ತರ ಆಗ್ಬೇಕು ಅನ್ನೋಂಥದ್ದು ಸರ್ಕಾರದಲ್ಲಿ ನಿಖರವಾದಂತ ಮಾಹಿತಿ, ಸರ್ಕಾರದಲ್ಲಿ ನಿಖರವಾದಂತ ಅಂಕಿಅಂಶಗಳಿರೋದ್ರಿಂದ ಮುಖ್ಯಮಂತ್ರಿಗಳೇ ಚಾನ್ಸಲರ್ ಆಗೋದ್ರಿಂದ ವೇಗವಾಗಿ ಎಲ್ಲಾ ಕೆಲಸಗಳನ್ನ ಮಾಡ್ಬೋದು, ರಾಜ್ಯದಲ್ಲಿ ನಮ್ಮ ಮಕ್ಕಳಿಗೆ ಬೇಕಾದಂತ ವ್ಯವಸ್ಥೆಗಳನ್ನ ಮಾಡ್ಬೋದು. ಈಗಾಗ್ಲೇನೆ ಅರ್ಗ ಜ್ಞಾನೇಂದ್ರಣ್ಣ ಅವ್ರು ಹೇಳ್ದಂಗೆ ರಾಜಕೀಯದ ವ್ಯವಸ್ಥೆಗಳಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಯಾವ ಪಕ್ಷದಿಂದ ನೇಮಕಾತಿಯಾಗಿ ಗವರ್ನರ್ ಆಗ್ಬೋದು, ಬೇರೆ ಪಕ್ಷದಿಂದ ಮುಖ್ಯಮಂತ್ರಿಗಳಾಗಿರ್ಬೋದು. ಆದ್ರೆ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳೇ ಚಾನ್ಸಲರ್ ಆದಂತ ಸಂದರ್ಭದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ನಾವು ಸೂಕ್ತವಾದಂತ ನ್ಯಾಯ ಕೊಡ್ಬೋದು, ವಿದ್ಯಾಭ್ಯಾಸದ ಗುಣಮಟ್ಟವನ್ನ ಕೊಡ್ಬೋದು. ಈ ಒಂದು ಬಿಲ್ಲು ಒಳ್ಳೆ ಬಿಲ್ನ ತಂದಿದ್ದಾರೆ. ಸರ್ಕಾರನ ನಾನು ಈ ಸದನದ ಮುಖಾಂತರವಾಗಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಬರೀ ಪಂಚಾಯತ್ ರಾಜ್ ಯೂನಿವರ್ಸಿಟಿಗೆ ಇದನ್ನ ಸೀಮಿತಗೊಳಿಸಬೇಡಿ. ಉನ್ನತ ಶಿಕ್ಷಣ ಇಲಾಖೆ ಅಡಿಯಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನ ಅದರ ಚಾನ್ಸಲರ್ ಆಗಿ ಮಾಡಂತ ಕೆಲಸನ ತಾವು ಮಾಡಬೇಕು ಅಂತ ತಾನು ಮುಖಾಂತರವಾಗಿ ಮನವಿ ಮಾಡ್ಕೋತೀನಿ.
ಮಾನ್ಯ ಅಧ್ಯಕ್ಷ.